क्या मैं नाना का साया नहीं।
ನಮಸ್ಕಾರ. ಇದು ಹೊಸ ಇಸ್ಲಾಮಿಕ್ ವರ್ಷದ ಆರಂಭ ಆದರೆ ಸಂಭ್ರಮದ ವೇಳೆ ಅಲ್ಲವೇ ಅಲ್ಲ. ಇಲ್ಲಿ ಸ್ಮರಣೆ, ತ್ಯಾಗ, ಬಲಿದಾನದ ಧರ್ಮ ನಿಷ್ಠೆಯ ಸಂಕೇತ ಆಚರಿಸುವ ಪವಿತ್ರದ ದಿನವೆಂದು ಹೇಳಬಹುದು. ಧರ್ಮದ ನ್ಯಾಯಕ್ಕಾಗಿ ನಡೆದಂತಹ ಯುದ್ಧ ಎಂದು ಹೇಳಬಹುದು. ಕ್ರಿಸ್ತ ಶಕ ಆರುನೂರ ಎಂಬತ್ತರಲ್ಲಿ ಜರುಗಿದಂತಹ ಕರಾಳ ದಿನವೇ ಆಗಿತ್ತು. ಕರ್ಬಲಾ ಎಂಬ ಮರಳುಗಾಡಿನ ಭೂಮಿಯಲ್ಲಿ ರಕ್ತತರ್ಪಣವಾಗಿ ಧರ್ಮಕ್ಕಾಗಿ ಹೋರಾಟ, ನ್ಯಾಯಪರವಾಗಿ ಹೋರಾಟ, ಸೂಫಿ ಸಂತರ ಕರಾಳ ದಿನವೇ ಕರ್ಬಲಾ ರೋಚಕ ಇತಿಹಾಸ. ನಿಮಗಾಗಿ ಹುಡುಕಿ ತಂದಿರುವ ವಿಷಯ. ಪ್ರವಾದಿ ಮೊಹಮ್ಮದರ ಮೊಮ್ಮಗನ ಕಥೆಯಿದು. ಇಮಾಮ್ ಹುಸೇನ್ ಕಥೆಯಿದು. ಪ್ರಾಣ ತ್ಯಾಗ ಕಥೆಯಿದು. ಮೊಹರಂ ಹಬ್ಬದ ಮೊಹರಂ ಹಬ್ಬದ ಹದಿನಾಲ್ಕನೇ ದಿನ ಅಶೂರ ಬಲಿದಾನ ದಿನವೇ ಮೊಹರಂ ಹಬ್ಬ. ಮರ್ಸಿಯಾ, ನೋಯಾ, ಕರ್ಬಲ್, ರಿಯಾಯತ್ ಪದಗಳು, ಹೆಜ್ಜೆ ಹಾಡುಗಳು, ಕವಾಲಿ ಮೂಲಕ ತಮ್ಮ ನೋವನ್ನು ವ್ಯಕ್ತಪಡಿಸುವ ದಿನವೇ ಮೊಹರಂ ಹಬ್ಬ.
ಕುದುರೆ ಮ್ಯಾಲೆ ಹತ್ತಿ ರಾಜ ಹೊಂಟಾನ, ಹುಡುಕುತ್ತ ವರಗಳನ, ಹತ್ತು ಹಳ್ಳಿ ತಿರುಗಾಡಿ ನೋಡ್ಯಾನ, ಸಿಕ್ಕಿತೊಂದು ಶ್ರೀಮಂತ ಮನೆತಾನ, ಆ ನೋಡ್ಯಾನ ಅಳೆಯಾನ. ಸಿಕ್ಕಿತೊಂದು ಶ್ರೀಮಂತ ಮನೆತಾನ, ಆ ನೋಡ್ಯಾನ ಅಳೆಯಾನ. ಏ ಸಿಕ್ಕಿತೊಂದು ಶ್ರೀಮಂತ ಮನೆತಾನ, ಆ ನೋಡ್ಯಾನ ಅಳೆಯಾನ. ಸಣ್ಣ ದೊಡ್ಡವರ ಕೂಡಿಕೊಂಡೇರಿ ಸಾರಿ ಹೇಳುವೆ ನಾನ. ಸತ್ಯ ಧರ್ಮ ಹೆಣ್ಣು ಮಗಳ ಕಠಿಣ ಕೆಲೆ ಸಂಪತ್ಕೊಟ್ಟಿದ್ದ ಭಗವಾನ, ಆ ಮುಂದ ಕೆಳಗೆ ಕವನ. ಏ ಮಗಳ ಹಕ್ಕವಳೆ ವರ ಸಿಕ್ಕಿತಂದು ಹಿರಿ ಹಿರಿ ಜ್ಞಾನ, ಹತ್ತು ಸಾವಿರ ಬೇಡರು ವರದಕ್ಷಿಣ, ರಾಜ ಕೊಟ್ಟಿನಂತ ವಾಗ್ದಾನ, ಆ ನಿಮಿಷ ಲಾಗಾನ. ರಾಜ ಕೊಟ್ಟಿನಂತ ವಾಗ್ದಾನ, ಆ
ಸತ್ಯಕ್ಕಾಗಿ ಹೋರಾಟ ಪ್ರವಾದಿ ಮೊಹಮ್ಮದರ ಮಕ್ಕಳಾದ ಇಮಾಮ್ ಹುಸೇನ್ ಹುಸೇನರ ತ್ಯಾಗ ಬಲಿದಾನದ ಸಂಕೇತ. ಸುನ್ನಿ ಸಂಪ್ರದಾಯದ ಪ್ರಕಾರ ಉಪವಾಸದಿಂದ ಆಚರಿಸುತ್ತಾರೆ. ಹಜರತ್ ಮೂಸಾ ಇ ಇಸ್ಮಾಯಿಲ್ ಹಾಗೆ ಜುಬ್ರಾಯಿಲ್ ಮೇಲೆ ಅಲ್ಲಾಹನು ಕೃಪೆ ಮಾಡಿದ ದಿನವಾಗಿ ಆಚರಣೆ ಮಾಡುತ್ತಾರೆ. ಇಮಾಮ್ ಹುಸೇನರು ದುಷ್ಟ ಯಜೀದಿನ ವಿರುದ್ಧ ಹೋರಾಟ ಇಲ್ಲಿಂದ ಆರಂಭವಾಗುತ್ತದೆ. ಮೊಹರಂ ಈ ದುಷ್ಟ ಯಜೀದಿನ ನಾನೇ ಮಾಡಿದ್ದು ಸರಿ, ನನ್ನಂತೆಯೇ ನೀವು ನಡೆಯಿರಿ. ಧರ್ಮದ ಒಂದಿಷ್ಟು ಬದಲಾವಣೆ ತರಲಿಕ್ಕೆ ಯಜೀದನ ಕುತಂತ್ರಕ್ಕೆ ಹುಸೇನರು ಮಣಿದರು. ಧರ್ಮಕ್ಕಾಗಿ ಮಡಿದ ತ್ಯಾಗ ಮಾಡಿದ ದಿನವೇ ಮೊಹರಂ.
ಹಿಡ್ಕೋ ಸ್ವಲ್ಪ, ಹಿಡ್ಕೋ ಒಂದ್ ನಿಮಿಷ ಹಿಡ್ಕೋ ಹಿಡ್ಕೋ ಇಲ್ಲಿ.